ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಗಳ ಮಾಹಿತಿಗಾಗಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣ್ತಾ ಇರುವ ಬೆಲ್ ಐಕಾನ್ ಬಟನ್ ಕೂಡ ಪ್ರೆಸ್ ಮಾಡಿ. ಹೆಲೋ ಫ್ರೆಂಡ್ಸ್, ವರಿ ಅಂದರೆ ಚಿಂತೆ ಮಾಡುವುದು ಇವತ್ತಿನ ಕಾಲದಲ್ಲಿ ಬಹಳಷ್ಟು ಜನರಲ್ಲಿರುವ ಒಂದು ಸಮಸ್ಯೆಯಾಗಿದೆ. ಅನಗತ್ಯವಾಗಿ ಇಲ್ಲ ಸಲ್ಲದ ವಿಚಾರಗಳ ಬಗ್ಗೆ ಚಿಂತೆ ಮಾಡುವುದು, ಬೇರೆಯವರ ಏಳಿಗೆಯನ್ನು ಕಂಡು ನನ್ನಿಂದ ಏಕೆ ಅದು ಸಾಧ್ಯವಾಗಲಿಲ್ಲ ಎಂದು ಕೊರಗುವುದು, ಹಳೆಯ ಕಹಿ ಘಟನೆಗಳನ್ನು ನೆನೆದು ಚಿಂತಿಸುವುದು, ಈ ರೀತಿ ಹಲವು ವಿಚಾರಗಳ ಬಗ್ಗೆ ಅತಿಯಾಗಿ ಚಿಂತಿಸುವುದು ಬಹಳಷ್ಟು ಜನರಲ್ಲಿರುವ ಒಂದು ಸಮಸ್ಯೆಯಾಗಿದೆ. ಹಾಗಾದರೆ ಈ ವರಿ ಅಂದರೆ ಚಿಂತೆಯಿಂದ ಹೊರಬರುವುದು ಹೇಗೆ? ಪ್ರೆಸೆಂಟ್ನಲ್ಲಿ ಅಂದರೆ ವರ್ತಮಾನ ಕಾಲದಲ್ಲಿ ಬದುಕುವುದು ಹೇಗೆ? ಪ್ರೆಸೆಂಟ್ ಟೈಮನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಫ್ಯೂಚರನ್ನು ಅದ್ಭುತಗೊಳಿಸುವುದು ಹೇಗೆ? ಸೊ ಇವತ್ತಿನ ವಿಡಿಯೋದಲ್ಲಿ ಚಿಂತೆಯಿಂದ ಹೊರಬರುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಯಾವುದೇ ವ್ಯಕ್ತಿ ಚಿಂತಾಕ್ರಾಂತನಾದರೆ ಅವನು ಶ್ರೀಮಂತನಾಗಲಿ ಅಥವಾ ಬಡವನಾಗಲಿ ಅವನಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದೇ ಚಿಂತೆ ಇಲ್ಲ ಅಂದರೆ ಅವರಲ್ಲಿ ನೆಮ್ಮದಿ ಅನ್ನೋದು ಇದ್ದೇ ಇರುತ್ತೆ. ಇದಕ್ಕೆ ಬೆಸ್ಟ್ ಪ್ರೂಫ್ ಅಂದರೆ ಚಿಕ್ಕ ಮಕ್ಕಳುಗಳನ್ನು ನೋಡಿ, ಅವರಿಗೆ ಯಾವುದೇ ಇಲ್ಲ ಸಲ್ಲದ ಚಿಂತೆಗಳು ಇರೋದಿಲ್ಲ. ಇದರಿಂದ ಯಾವಾಗಲೂ ಸಂತೋಷವಾಗಿರ್ತಾರೆ, ಒಳ್ಳೆ ನಿದ್ರೆ ಮಾಡ್ತಾರೆ, ಲವಲವಿಕೆಯಿಂದ ಇರ್ತಾರೆ. ಅದೇ ರೀತಿ ಒಂದು ಮಗು ಬಹಳಷ್ಟು ಶಬ್ದವಿರುವ ಸಂತೆಯಲ್ಲೂ ಕೂಡ ನಿದ್ರೆ ಮಾಡುತ್ತೆ, ಯಾಕಂದ್ರೆ ಅದರ ಮನಸ್ಸಿನಲ್ಲಿ ಚಿಂತೆ ಅನ್ನೋದೇ ಇರೋದಿಲ್ಲ. ಇದಕ್ಕೆ ಇನ್ನೊಂದು ಬೆಸ್ಟ್ ಪ್ರೂಫ್ ಅಂದ್ರೆ ನೆಪೋಲಿಯನ್ ಬೋನಾಪಾಟೆ, ಪ್ರಪಂಚ ಕಂಡ ಪ್ರಭಾವಶಾಲಿ ದೊರೆ. ಇವರಿಗೆ ಕೀರ್ತಿ, ಐಶ್ವರ್ಯ, ಆಸ್ತಿ, ಅಧಿಕಾರ ಎಲ್ಲ ಇತ್ತು. ಆದರೂ ಕೂಡ ಇವರು ತಮ್ಮ ಜೀವನ ಚರಿತ್ರೆಯಲ್ಲಿ "I have never known six happy days in life" ಎಂದು ಹೇಳಿಕೊಂಡಿದ್ದಾರೆ. ಅಂದರೆ ಇಷ್ಟೆಲ್ಲ ಅಧಿಕಾರ, ಅಂತಸ್ತು ಇದ್ದರೂ ಕೂಡ ತನ್ನ ಸುದೀರ್ಘ ಜೀವನದಲ್ಲಿ ಕೇವಲ 6 ದಿನಗಳು ಕೂಡ ಸಂತೋಷವಾಗಿರಲಿಲ್ಲ ಎಂದು ತಮ್ಮ ಆತ್ಮಚರಿತ್ರೆಯಲ್ಲಿ ಹೇಳಿಕೊಂಡಿದ್ದಾರೆ. ಅದೇ ರೀತಿ ಎಲನ್ ಕಿಲ್ಲರ್ ಎಂಬ ಅಮೆರಿಕದ ಬರಹಗಾರ್ತಿಗೆ ಕಣ್ಣು ಕಾಣಿಸುತ್ತಿರಲಿಲ್ಲ, ಕಿವಿ ಕೇಳಿಸುತ್ತಿರಲಿಲ್ಲ, ಮಾತು ಬರದ ಮೂಕಿಯಾಗಿದ್ದರು. ಹೀಗೆ ಕುರುಡುತನ, ಕಿವುಡುತನ, ಮೂಕತನ ಇದ್ದರೂ ಕೂಡ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ "I have found life so beautiful" ಎಂದು ಬರೆದುಕೊಂಡಿದ್ದಾರೆ. ಅಂದರೆ ನಾನು ಸುಂದರವಾದ ಜೀವನವನ್ನು ಹುಡುಕಿದೆ, ಅನುಭವಿಸಿದೆ ಎಂದು ಬರೆದುಕೊಂಡಿದ್ದಾರೆ. ಸೊ ಆದ್ರಿಂದ ಶ್ರೀಮಂತರಾಗಲಿ, ಬಡವರಾಗಲಿ, ಆಕರ್ಷಿತ ವ್ಯಕ್ತಿಗಳಾಗಲಿ, ಕುರೂಪಿಯಾಗಲಿ, ಯಾರೇ ಆಗಲಿ ಅನಗತ್ಯವಾಗಿ ವಿಪರೀತ ಚಿಂತೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಬಹಳಷ್ಟು ಚಿಂತೆ ಮಾಡುವುದರಿಂದ ನಮ್ಮಲ್ಲಿ ಸ್ಟ್ರೆಸ್, ಡಿಪ್ರೆಷನ್, ಆಂಗ್ಸೈಟಿನಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಇದನ್ನೇ ಡಾಕ್ಟರ್ OF ಗೋಬೆರಾನ್ ಒಬ್ಬ ಫಿಸಿಷಿಯನ್ ಹೇಳ್ತಾರೆ, 70% of patients can cure themself if they only get rid of their fears and worries. ಅಂದರೆ ಶೇಕಡ 70ರಷ್ಟು ರೋಗಿಗಳು ತಮ್ಮಲ್ಲಿರುವ ಭಯ ಮತ್ತು ಚಿಂತೆಯನ್ನು ಕಡಿಮೆ ಮಾಡಿದರೆ ಅವರಲ್ಲಿನ ಕಾಯಿಲೆ ತನ್ನಷ್ಟಕ್ಕೆ ತಾನೇ ನಿವಾರಣೆಯಾಗುತ್ತದೆ. ಹೌದು, ಇದು ಸೈಂಟಿಫಿಕಲಿ ಪ್ರೂವೆನ್ ಫ್ಯಾಕ್ಟ್. ಒಂದು ಸ್ಟಡಿಯಲ್ಲಿ 15,000 ಸ್ಟೊಮಕ್ ಡಿಸಾರ್ಡರ್ ಇರುವಂತಹ ಪೇಷಂಟ್ಸ್ಗಳನ್ನು ಎಕ್ಸಾಮಿನ್ ಮಾಡಲಾಗುತ್ತೆ. ಅದರಲ್ಲಿ ಪ್ರತಿ ಐದರಲ್ಲಿ ನಾಲ್ಕು ಪೇಷಂಟ್ಸ್ಗಳಿಗೆ ರೋಗಕ್ಕೆ ಯಾವುದೇ ಫಿಸಿಕಲ್ ರೀಸನ್ ಇರಲಿಲ್ಲ. ಬದಲಿಗೆ ಅವರ ಮನಸ್ಸಿನಲ್ಲಿದ್ದಂತಹ ವಿಪರೀತ ಚಿಂತೆ ಮತ್ತು ಭಯ ಅವರ ಸ್ಟಮಕ್ ಡಿಸಾರ್ಡರ್ ಕಾಯಿಲೆಗೆ ಕಾರಣವಾಗಿತ್ತು. ವೈದ್ಯರು ಹೇಳುವಂತೆ ಸ್ಟಮಕ್ ಅಲ್ಸರ್, ಹೃದಯ ಸಂಬಂಧಿ ಕಾಯಿಲೆಗಳು, ಇನ್ಸೋಮ್ನಿಯಾ ಅಂದರೆ ನಿದ್ರಾಹೀನತೆ, ಪ್ಯಾರಾಲಿಸಿಸ್ ಹಾಗೂ ಕೆಲವು ರೀತಿಯ ತಲೆನೋವುಗಳಿಗೆ ಮುಖ್ಯ ಕಾರಣ ಅವರಲ್ಲಿರುವ ವಿಪರೀತ ಚಿಂತೆ. ಹೀಗೆ ವಿಪರೀತ ಚಿಂತೆಯು ಕೇವಲ ಮನಸ್ಸನ್ನು ಮಾತ್ರ ಘಾಸಿಗೊಳಿಸುವುದಿಲ್ಲ, ಬದಲಿಗೆ ದೈಹಿಕ ಅನಾರೋಗ್ಯಕ್ಕೂ ಕೂಡ ಕಾರಣವಾಗುತ್ತದೆ.
ಹಾಗಾದರೆ ಈ ವರಿ ಅಂದರೆ ಚಿಂತೆಯಿಂದ ಹೊರಬರುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಚಿಂತೆಯಿಂದ ಹೊರಬರಲು ಮೂರು ಮ್ಯಾಜಿಕಲ್ ಫಾರ್ಮುಲಾ ಅಥವಾ ಮೂರು ಸ್ಟೆಪ್ಸ್ಗಳಿವೆ. ಇದಕ್ಕೆ ಒಂದು ಉದಾಹರಣೆ ಮೂಲಕ ಹೇಳ್ತೀನಿ ಕೇಳಿ. ವಿಲ್ಲಿಸ್ ಎಚ್ ಕ್ಯಾರಿಯರ್ ಎಂಬ ಇಂಜಿನಿಯರ್ಗೆ ಪೀಟರ್ಸ್ಬರ್ಗ್ನ ಒಂದು billionaire company gas clean machine install ಮಾಡುವಂಥ ಒಂದು ಪ್ರಾಜೆಕ್ಟ್ ಕೊಡ್ತಾರೆ. ಗ್ಯಾಸ್ನಲ್ಲಿರುವ ಇಂಪ್ಯೂರಿಟೀಸ್ಗಳನ್ನು ತೆಗೆದುಹಾಕಿ ಇಂಜಿನ್ಗೆ ಯಾವುದೇ ತೊಂದರೆ ಆಗದಂತೆ ಒಂದು ಯಂತ್ರವನ್ನು ಇನ್ಸ್ಟಾಲ್ ಮಾಡುವ ಕೆಲಸ ಅದಾಗಿತ್ತು. ಕೊನೆಗೆ ಮಷಿನ್ ಕೂಡ ರೆಡಿ ಮಾಡಲಾಗುತ್ತದೆ. ಈ ಪ್ರಾಜೆಕ್ಟ್ಗೆ ಸುಮಾರು 20 ಮಿಲಿಯನ್ ಡಾಲರ್ಗಳಷ್ಟು ಖರ್ಚು ಕೂಡ ಆಗಿತ್ತು. ಆದರೆ ಕೊನೆಗೆ ಕೆರಿಯರ್ ಅವರಿಗೆ ಗೊತ್ತಾಗುತ್ತೆ, ತಾವು ಇನ್ಸ್ಟಾಲ್ ಮಾಡಿರುವಂತಹ ಡಿವೈಸ್ಗಳು ತಾವು ಆಶ್ವಾಸನೆ ಕೊಟ್ಟಂತಹ ಗ್ಯಾರಂಟಿ ಲೆವೆಲ್ಗೆ ಇರಲಿಲ್ಲ ಅಂತ. ವಿಲ್ಲಿಸ್ ಕ್ಯಾರಿಯರ್ ಅವರ ಈ ವೈಫಲ್ಯದಿಂದ ಆ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇತ್ತು. ಇದರಿಂದ ಅವರ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡಿದ 20 ಮಿಲಿಯನ್ ಡಾಲರ್ಗಳಷ್ಟು ನಷ್ಟ ಆಗುವ ಚಾನ್ಸಸ್ ಕೂಡ ಇತ್ತು. ಇದರಿಂದ ಕೆರಿಯರ್ ಅವರು ಬಹಳಷ್ಟು ಚಿಂತಾಕ್ರಾಂತರಾಗುತ್ತಾರೆ. ತಮ್ಮ ಐಡಿಯಾ ಫೇಲ್ ಆಗೋಯ್ತಲ್ಲ ಅಂತ ಬಹಳಷ್ಟು ವರಿ ಮಾಡ್ತಾರೆ. ಇದರಿಂದ ಅವರಿಗೆ ಸರಿಯಾಗಿ ನಿದ್ರೆ ಕೂಡ ಬರ್ತಾ ಇರಲಿಲ್ಲ. ದಿನಪೂರ್ತಿ ಚಿಂತಾಕ್ರಾಂತರಾಗಿ ಇರುತ್ತಿದ್ದರು. ಕೊನೆಗೆ ಅವರಿಗೆ ಈ ರೀತಿ ಯೋಚನೆ ಮಾಡುತ್ತಾ ಕುಳಿತರೆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ ಅಂತ ಗೊತ್ತಾಯ್ತು. ಸೊ ನಂತರ ಅವರು ಆ ಸಮಸ್ಯೆಗೆ ಪರಿಹಾರ ಹುಡುಕಲು ಹಾಗೂ ಆ ಚಿಂತೆಯಿಂದ ಹೊರಬರಲು ಒಂದು ಟೆಕ್ನಿಕ್ ಅನ್ನ ಕಂಡುಹಿಡಿಯುತ್ತಾರೆ. ಅದನ್ನೇ ಫಾಲೋ ಮಾಡ್ತಾರೆ. ಈ ಟೆಕ್ನಿಕ್ನ ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಲೂ ನಿಮ್ಮ ಚಿಂತೆಯಿಂದ ಹೊರಬರುತ್ತೀರಾ. ಈ ಟೆಕ್ನಿಕ್ನಲ್ಲಿ ಮೂರು ಸ್ಟೆಪ್ಸ್ಗಳಿವೆ. First step, analyse the situation honestly and figure out what is the worst that could possible happen. Willis H Carrier ಅವರು ಮೊದಲು ತಮ್ಮ ಮಿಸ್ಟೇಕ್ಸ್ಗಳಿಂದ ಉಂಟಾಗಬಹುದಾದ ಸಿಚುವೇಶನ್ ಬಗ್ಗೆ ಯೋಚನೆ ಮಾಡ್ತಾರೆ. ನಂತರ ತಮ್ಮ ಈ ತಪ್ಪಿನಿಂದ ತಮಗೆ ಜೈಲು ಶಿಕ್ಷೆ ಅಂತೂ ಆಗೋದಿಲ್ಲ ಅಥವಾ ನೇಣು ಹಾಕೋದಿಲ್ಲ. ಬದಲಿಗೆ ಇದರಿಂದ ಮಾರ್ಕೆಟ್ನಲ್ಲಿ ತಮ್ಮ ಹೆಸರು ಕೆಡಬಹುದು, ತಾವು ಇನ್ವೆಸ್ಟ್ ಮಾಡಿದ್ದ 20 ಮಿಲಿಯನ್ ಡಾಲರ್ ಹಣ ನಷ್ಟವಾಗಬಹುದು, ಅಂದರೆ ಲಾಸ್ ಆಗಬಹುದು ಎಂದು ಯೋಚನೆ ಮಾಡ್ತಾರೆ. ನಂತರ step 2, mentally accept the worst possible outcome. Carrier ಅವರು ತಮ್ಮ ಮನಸ್ಸಿನಲ್ಲಿ ತಮ್ಮ ತಪ್ಪುಗಳನ್ನು, ಮಿಸ್ಟೇಕ್ಸ್ಗಳನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳುತ್ತಾರೆ. ನಂತರ ಮತ್ತೆ ಶ್ರಮವಹಿಸಿ ಈ ಪ್ರಾಜೆಕ್ಟ್ ಮೇಲೆ ರಿಸರ್ಚ್ ಮಾಡುತ್ತೇನೆ, ತಪ್ಪುಗಳನ್ನು ಹುಡುಕುತ್ತೇನೆ, ಮಾರ್ಕೆಟ್ನಲ್ಲಿ ನನ್ನ ಹೆಸರು ಉಳಿಸಿಕೊಳ್ಳುತ್ತೇನೆ ಎಂದು ದೃಢವಾಗಿ ನಿರ್ಧಾರ ಮಾಡ್ತಾರೆ. ಅದೇ ರೀತಿ ತಮ್ಮ ವರ್ಕರ್ಸ್ಗಳಿಗೆ ತಾವು ಇಲ್ಲಿಯವರೆಗೂ ಖರ್ಚು ಮಾಡಿದ 20 ಮಿಲಿಯನ್ ಡಾಲರ್ ಆ ಡಿವೈಸ್ಗಳನ್ನು ಟೆಸ್ಟಿಂಗ್ ಮಾಡುವುದರ ಸಲುವಾಗಿ ಮಾತ್ರ, ಇನ್ನೂ ಪ್ರಾಜೆಕ್ಟ್ ಕೆಲಸ ಬಾಕಿ ಇದೆ, ಈ ಪ್ರಾಜೆಕ್ಟ್ ಅನ್ನು ಒಂದು ಬೆಸ್ಟ್ ಪ್ರಾಜೆಕ್ಟ್ ಆಗಿ ಸಕ್ಸಸ್ ಮಾಡಲೇಬೇಕು ಅಂತ ವರ್ಕರ್ಸ್ಗೆ ಧೈರ್ಯ ತುಂಬುತ್ತಾರೆ. ಹೀಗೆ ತಮ್ಮ ಮಿಸ್ಟೇಕ್ಸ್ಗಳನ್ನು, ತಪ್ಪುಗಳನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಂಡ ನಂತರ, ಅಕ್ಸೆಪ್ಟ್ ಮಾಡಿದ ನಂತರ ಅವರ ಮನಸ್ಸು ಒಂದು ರೀತಿಯಲ್ಲಿ ರಿಲ್ಯಾಕ್ಸ್ ಆಗುತ್ತೆ. ಎಷ್ಟೋ ದಿನಗಳ ನಂತರ ಒಂದು ಉತ್ತಮ ನಿದ್ರೆ ಮಾಡುತ್ತಾರೆ. ನಂತರ step 3, try to improve the worst which you have already accepted. Carrier ಅವರು ತಮ್ಮ ಮಿಸ್ಟೇಕ್ಸ್ಗಳ ಬಗ್ಗೆ ತಿಳಿದುಕೊಂಡ ನಂತರ ಹೇಗಾದರೂ ಮಾಡಿ 20 ಮಿಲಿಯನ್ ಡಾಲರ್ ನಷ್ಟವಾಗುವುದನ್ನು ತಪ್ಪಿಸಬೇಕು ಎಂದು ನಿರ್ಧಾರ ಮಾಡ್ತಾರೆ. ಇದಕ್ಕಾಗಿ ಆ ಪ್ರಾಜೆಕ್ಟ್ ಬಗ್ಗೆ ಮತ್ತೆ ರಿಸರ್ಚ್ ಮಾಡ್ತಾರೆ. ಹೀಗೆ ಹಲವು ರಿಸರ್ಚ್ಗಳು ಮತ್ತು ಪ್ರಯತ್ನಗಳ ನಂತರ ಒಂದು ವೇಳೆ ಆ ಮಷೀನ್ಗೆ ಇನ್ನೂ $5,000 ಖರ್ಚು ಮಾಡಿ ಮತ್ತೊಂದು ಅಡಿಷನಲ್ ಆಗಿ ಚಿಕ್ಕ ಡಿವೈಸನ್ನು ಅಳವಡಿಸಿದರೆ ಮಷಿನ್ನಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತದೆ ಎಂಬ ಐಡಿಯಾ ಕೆರಿಯರ್ ಅವರ ಮನಸ್ಸಿನಲ್ಲಿ ಬರುತ್ತದೆ.
ಅದರಂತೆ ಅವರು ಮತ್ತೆ ಎಕ್ಸ್ಟ್ರಾ $5,000 ಖರ್ಚು ಮಾಡಿ ಮತ್ತೊಂದು ಚಿಕ್ಕ ಡಿವೈಸ್ ಅನ್ನು ಆ ಮಷಿನ್ಗೆ ಅಳವಡಿಸುತ್ತಾರೆ. ಮಷಿನ್ನಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಾರೆ. ಇದರಿಂದ ಕೊನೆಗೆ ಕಂಪನಿಗೆ $20 ಮಿಲಿಯನ್ ನಷ್ಟವಾಗುವುದರ ಬದಲಿಗೆ $1.5 ಮಿಲಿಯನ್ ಲಾಭ ಕೂಡ ಆಗುತ್ತದೆ. ಹೀಗೆ ಕೆರಿಯರ್ ಅವರು ತಮ್ಮ ಸಮಸ್ಯೆಗಳಿಂದ ಹೊರಬಂದು ಒಂದು ವೇಳೆ ತಾನು ಮೊದಲ ಮಿಸ್ಟೇಕ್ಸ್ನಲ್ಲೇ ಸೋಲೊಪ್ಪಿಕೊಂಡು ಚಿಂತಾಕ್ರಾಂತರಾಗಿ ಕುಳಿತಿದ್ದರೆ ತನಗೆ $20 ಮಿಲಿಯನ್ ನಷ್ಟ ಆಗ್ತಾ ಇತ್ತು. ಆದರೆ ತನ್ನ ಮಿಸ್ಟೇಕ್ಸ್ ಬಗ್ಗೆ ತಿಳಿದುಕೊಂಡು ಆ ಸಮಸ್ಯೆಗೆ ಹೇಗಾದರೂ ಪರಿಹಾರ ಕಂಡುಕೊಳ್ಳಬೇಕು ಎಂಬ ಪ್ರಯತ್ನ ನನ್ನನ್ನು $20 ಮಿಲಿಯನ್ ನಷ್ಟದಿಂದ ಪಾರು ಮಾಡಿತ್ತು ಎಂದು ಹೇಳ್ತಾರೆ. ಸೊ ಹೀಗೆ ಕೆರಿಯರ್ ಅವರು ಫಾಲೋ ಮಾಡಿದ ಮೂರು ಸ್ಟೆಪ್ಸ್ಗಳನ್ನು ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಅನಗತ್ಯ ಚಿಂತೆಗಳಿಂದ ಹೊರಬರುತ್ತೀರಾ. ಅಂದರೆ ಫಸ್ಟ್ ಸ್ಟೆಪ್, ಮೊದಲು ನೀವು ಚಿಂತೆ ಮಾಡುತ್ತಿರುವ ವಿಚಾರದ ಬಗ್ಗೆ ಹಾಗೂ ಅದರ ಆಗು ಹೋಗುಗಳ ಬಗ್ಗೆ ತಿಳಿದುಕೊಳ್ಳಿ. ಅದರಿಂದ ನಿಮಗೆ ಸಂಭವಿಸಬಹುದಾದ ನಷ್ಟಗಳ ಬಗ್ಗೆ, ಅನಾನುಕೂಲಗಳ ಬಗ್ಗೆ ತಿಳಿದುಕೊಳ್ಳಿ. ಇದರಿಂದ ನನ್ನ ಪ್ರಾಣ ಏನು ಹೋಗೋದಿಲ್ಲ ಎಂಬ ಧೈರ್ಯ ಮನಸ್ಸಿನಲ್ಲಿರಲಿ. ಸ್ಟೆಪ್ 2, ನೀವು ಚಿಂತಿಸುತ್ತಿರುವ ಸಮಸ್ಯೆಗೆ ನಿಮ್ಮ ತಪ್ಪುಗಳು, ಮಿಸ್ಟೇಕ್ಸ್ಗಳು ಯಾವ ರೀತಿ ಕಾರಣವಾಗಿದೆ ಎಂಬುದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಿ, ಅದನ್ನು ಅಕ್ಸೆಪ್ಟ್ ಮಾಡಿ. ಸ್ಟೆಪ್ 3, ಆ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಕಂಡುಕೊಳ್ಳಬಹುದು ಎಂಬುದರ ಬಗ್ಗೆ ರಿಸರ್ಚ್ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತದೆ. ಈ ರೀತಿ ನೀವು ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಪ್ರಯತ್ನ ಮಾಡಿದಾಗ ನಿಮಗೆ ಒಂದಲ್ಲ ಒಂದು ಸೊಲ್ಯೂಷನ್ ಸಿಕ್ಕೇ ಸಿಗುತ್ತದೆ. ಇದಕ್ಕೆ ಉದಾಹರಣೆ ನಾನು ಈಗ ಹೇಳಿದ ವಿಲ್ಲಿಸ್ ಎಚ್ ಕೆರಿಯರ್ ಅವರ ಜೀವನದಲ್ಲಿ ನಡೆದ ನೈಜ ಘಟನೆ. ಈ ರೀತಿ ನಾವು ಕೇವಲ ಯಾವುದೇ ವಿಷಯಗಳ ಬಗ್ಗೆ ಚಿಂತಿಸುತ್ತಾ ಹೋದರೆ ಕೇವಲ ಅದು ಚಿಂತೆಯಾಗಿಯೇ ಉಳಿಯುತ್ತದೆ, ಸಮಯ ವ್ಯರ್ಥವಾಗುತ್ತದೆ. ಅದರ ಬದಲಿಗೆ ಆ ಸಮಸ್ಯೆಯಿಂದ ಹೊರಬರುವಂತಹ ಪ್ರಯತ್ನ ಮಾಡಬೇಕು. ಈ ಚಿಂತೆಯಿಂದ ಹೊರಬರುವುದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎಲ್ ಪಿ ಆನಿ ಎಂಬ ವ್ಯಕ್ತಿಗೆ ಡ್ಯೂಡೆನಲ್ ಅಲ್ಸರ್ ಎಂಬ ಕಾಯಿಲೆ ಇತ್ತು. ಡಾಕ್ಟರ್ಸ್ಗಳು ಇದಕ್ಕೆ ಕ್ಯೂರ್ ಇಲ್ಲ ಹಾಗೂ ನೀವು ಬದುಕಿರುವುದು ಇನ್ನು ಕೆಲವೇ ದಿನಗಳು ಅಂತ ಹೇಳ್ತಾರೆ. ಇದರಿಂದ ಯಾನಿರವರು ಬಹಳಷ್ಟು ಚಿಂತಾಕ್ರಾಂತರಾಗ್ತಾರೆ. ಆದರೆ ಕೊನೆಗೆ ತಾನು ಬದುಕಿರುವುದು ಇನ್ನು ಕೆಲವೇ ದಿನಗಳು ಮಾತ್ರ, ಆ ದಿನಗಳನ್ನಾದರೂ ಸಂತೋಷವಾಗಿ ಕಳೆಯೋಣ ಅಂತ ದೃಢವಾಗಿ ನಿರ್ಧಾರ ಮಾಡ್ತಾರೆ. ಅವರಿಗೆ ಮೊದಲಿನಿಂದಲೂ ವರ್ಲ್ಡ್ ಟೂರ್ ಹೋಗಬೇಕು ಅನ್ನೋ ಆಸೆ ಇತ್ತು. ಅದೇ ರೀತಿ ವರ್ಲ್ಡ್ ಟೂರ್ಗೆ ಬುಕ್ ಮಾಡ್ತಾರೆ. ಆದರೆ ಡಾಕ್ಟರ್ಸ್ಗಳು ಒಂದು ವೇಳೆ ನೀವು ಪ್ರವಾಸಕ್ಕೆ ಹೋದರೆ ದಾರಿಯಲ್ಲೇ ನೀವು ಸತ್ತು ಹೋಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಯಾಕಂದರೆ ನಿಮ್ಮ ಕಾಯಿಲೆ ಅಷ್ಟು ಗಂಭೀರ ಸ್ಥಿತಿಯಲ್ಲಿದೆ ಅಂತ ವಾರ್ನಿಂಗ್ ಮಾಡ್ತಾರೆ. ಆದರೆ ಏನಿರವರು ಟೂರ್ಗೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಂತರ ಒಂದು ಶವದ ಪೆಟ್ಟಿಗೆಯನ್ನು ಹಡಗಿನಲ್ಲಿ ಕೊಂಡೊಯ್ದು ಶಿಪ್ನವರೊಂದಿಗೆ ಒಂದು ವೇಳೆ ತಾನು ಪ್ರವಾಸದಲ್ಲಿ ದಾರಿಯಲ್ಲೇ ಮೃತಪಟ್ಟರೆ ತನ್ನ ಶವವನ್ನು ತಾನು ಇಷ್ಟಪಟ್ಟಂತೆ ನೆಬ್ರಾಸ್ಕಾ ಎಂಬ ಸ್ಥಳದಲ್ಲಿ ಸಮಾಧಿ ಮಾಡಬೇಕು, ಇದು ನನ್ನ ಆಸೆ ಅಂತ ಅಗ್ರಿಮೆಂಟ್ ಕೂಡ ಮಾಡಿಕೊಳ್ಳುತ್ತಾರೆ. ಅದರಂತೆ ಪ್ರವಾಸಕ್ಕೆ ತೆರಳುತ್ತಾರೆ. ಅಲ್ಲಿನ ಸ್ಥಳಗಳನ್ನು ನೋಡಿ ಖುಷಿಗೊಳ್ತಾರೆ. ಹೊಸ ಹೊಸ ಸ್ನೇಹಿತರನ್ನ ಪರಿಚಯ ಮಾಡಿಕೊಳ್ತಾರೆ. ತನ್ನಲ್ಲಿರುವ ಕಾಯಿಲೆಯನ್ನು ಮರೆತು ಮೋಜು ಮಸ್ತಿಗಳನ್ನು ಮಾಡ್ತಾರೆ, ಗೇಮ್ಸ್ಗಳನ್ನು ಆಡ್ತಾರೆ, ತಮಗಿಷ್ಟವಾದ ಫುಡ್ಸ್ಗಳನ್ನು ಸೇವನೆ ಮಾಡ್ತಾರೆ. ಇದರಿಂದ ಅವರ ತೂಕ ಸುಮಾರು 90 ಪೌಂಡ್ಗಳಷ್ಟು ಜಾಸ್ತಿ ಆಗಿತ್ತು.
ನಂತರ ಪ್ರವಾಸದಿಂದ ಮರಳಿದ ಮೇಲೆ ತಮ್ಮ ಕಾಯಿಲೆಯ ಅವಸ್ಥೆ ಹೇಗಿದೆ ಎಂಬುದರ ಬಗ್ಗೆ ಡಾಕ್ಟರ್ಸ್ಗಳ ಬಳಿ ಹೋಗಿ ಚೆಕ್ ಮಾಡಿಸ್ಕೊಳ್ತಾರೆ. ಡಾಕ್ಟರ್ಸ್ಗಳು ಎಕ್ಸಾಮಿನ್ ಮಾಡಿದಾಗ ಡಾಕ್ಟರ್ಸ್ಗಳಿಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಎನಿರವರಿಗಿದ್ದಂತಹ ಡ್ಯೂಡೆನಲ್ ಅಲ್ಸರ್ ಕಾಯಿಲೆ ಪೂರ್ತಿಯಾಗಿ ನಿವಾರಣೆ ಆಗಿತ್ತು. ಇದರಿಂದ ಎನಿರವರಿಗೂ ಕೂಡ ಸರ್ಪ್ರೈಸ್ ಆಗುತ್ತೆ. ನಂತರ ತಮ್ಮ ಮುಂದಿನ ಜೀವನವನ್ನ ಬಹಳ ಸಂತೋಷವಾಗಿ ಕಳೆಯುತ್ತಾರೆ. ಇಲ್ಲಿ ಯಾನಿರವರು ಕೂಡ ವಿಲಿಸ್ ಎಚ್ ಕ್ಯಾರಿಯರ್ ಅವರು ಯೂಸ್ ಮಾಡಿದ ಟೆಕ್ನಿಕ್ ಅನ್ನೇ ಯೂಸ್ ಮಾಡಿದ್ರು. ಅಂದರೆ ತಮ್ಮ ಪ್ರಾಬ್ಲಮ್ಸ್ನ ವರ್ಸ್ಟ್ ಔಟ್ಕಮ್, ಅಂದರೆ ತಮ್ಮ ಅನಾರೋಗ್ಯದ ಸಮಸ್ಯೆಯಿಂದ ಉಂಟಾಗಬಹುದಾದ ಕೆಟ್ಟ ಫಲಿತಾಂಶದ ಬಗ್ಗೆ ಮೊದಲು ತಿಳಿದುಕೊಳ್ಳುತ್ತಾರೆ. ನಂತರ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ನಂತರ ಟೂರ್ಗೆ ಹೋಗಿ ಉಳಿದ ದಿನಗಳನ್ನಾದರೂ ಬೆಟರ್ ಮಾಡಿಕೊಳ್ಳುವಂತಹ ಪ್ರಯತ್ನ ಪಡ್ತಾರೆ. ಅಂದರೆ ಅಲ್ಲಿ ಅವರಿಗೆ ಅವರ ಕಾಯಿಲೆಯ ಬಗ್ಗೆ ಯಾವುದೇ ಚಿಂತೆ ಇರಲಿಲ್ಲ. ಕಾರಣ, ಹೇಗಾದರೂ ಕೆಲವೇ ದಿನಗಳಲ್ಲಿ ಸಾಯುತ್ತೇನೆ, ಮತ್ತೆ ಯಾಕೆ ಅನಾವಶ್ಯಕವಾಗಿ ಯೋಚನೆ ಮಾಡೋದು ಅಂತ ಆ ಟೂರ್ನ ದಿನಗಳನ್ನು ಎಂಜಾಯ್ ಮಾಡ್ತಾರೆ. ಅದೇ ಒಂದು ವೇಳೆ ಅವರು ಕಾಯಿಲೆಯ ಬಗ್ಗೆ ಚಿಂತೆ ಮಾಡ್ತಾ ಕುಳಿತಿದ್ರೆ ಡಾಕ್ಟರ್ಸ್ ಹೇಳಿರುವಂತಹ ಮಾತು ಸತ್ಯ ಆಗ್ತಾ ಇತ್ತು. ಆದರೆ ಎನೀರವರು ತಮ್ಮ ಕಾಯಿಲೆಯ ಬಗ್ಗೆ ಚಿಂತೆ ಮಾಡದೆ ಮುಕ್ತ ಮನಸ್ಸಿನಿಂದ ಪ್ರವಾಸದ ದಿನಗಳನ್ನು ಎಂಜಾಯ್ ಮಾಡಿದ್ರು. ಆ ಪಾಸಿಟಿವಿಟಿ, ಆ ಸಂತೋಷ ಅವರ ಕಾಯಿಲೆಯನ್ನು ಕೂಡ ನಿವಾರಣೆ ಮಾಡಿತ್ತು. ಹೌದು, ಯಾವಾಗ ಮನುಷ್ಯ ಅನಾವಶ್ಯಕ ಚಿಂತೆಗಳನ್ನು ಕಡಿಮೆ ಮಾಡಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾನೋ ಅದು ಅವರ ಆರೋಗ್ಯವನ್ನು ಕೂಡ ಸದೃಢವಾಗಿಸುತ್ತೆ ಮತ್ತು ಅವರನ್ನ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಕೂಡ ಪರಿವರ್ತಿಸುತ್ತೆ. ಇದಕ್ಕೆ ಪ್ಲೇಸಿಬೋ ಎಫೆಕ್ಟ್ ಅಂತ ಕರೆಯುತ್ತಾರೆ. ಈ ಪ್ಲೇಸಿಬೋ ಎಫೆಕ್ಟ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಂದು ಪಾಸಿಟಿವ್ ಸೆಲ್ಫ್ ಇಮೇಜ್ ಕ್ರಿಯೇಟ್ ಮಾಡುವಂತಹ ಒಂದು ಟೆಕ್ನಿಕ್. ಇದನ್ನು ಬಹಳಷ್ಟು ಡಾಕ್ಟರ್ಸ್ಗಳು ರೋಗಿಗಳ ಕಾಯಿಲೆಯನ್ನು ನಿವಾರಣೆ ಮಾಡಲು ಯೂಸ್ ಮಾಡ್ತಾರೆ. ಬಹಳಷ್ಟು ಸೈಕಾಲಜಿಸ್ಟ್ಗಳು ಕೂಡ ಮನೋರೋಗಿಗಳಿಗೆ ಚಿಕಿತ್ಸೆ ನೀಡಲು ಕೂಡ ಈ ಪ್ಲೇಸಿಬೋ ಎಫೆಕ್ಟ್ ಅನ್ನ ಯೂಸ್ ಮಾಡ್ತಾರೆ. ಅಂದರೆ ಉದಾಹರಣೆಗೆ, ಒಂದೇ ಕಾಯಿಲೆ ಇರುವ ಇಬ್ಬರು ರೋಗಿಗಳಿಗೆ ಪ್ರತ್ಯೇಕವಾಗಿ ಕೆಲವು ಮಾತ್ರೆಗಳನ್ನು ನೀಡಲಾಗುತ್ತದೆ. ಅದರಲ್ಲಿ ಒಬ್ಬರಿಗೆ ರೋಗ ನಿವಾರಣೆಗೆ ಅವಶ್ಯಕತೆ ಇರುವ ನಿಜವಾದ ಮಾತ್ರೆ ನೀಡಲಾಗುತ್ತದೆ. ಆದರೆ ಇನ್ನೊಬ್ಬ ರೋಗಿಗೆ ಕೇವಲ ಸಕ್ಕರೆ ತುಂಬಿರುವ ಮಾತ್ರೆಯನ್ನು ನೀಡಲಾಗುತ್ತದೆ. ಆದರೆ ಈ ವಿಷಯ ರೋಗಿಗೆ ಗೊತ್ತಿರುವುದಿಲ್ಲ, ಡಾಕ್ಟರ್ಗೆ ಮಾತ್ರ ತಿಳಿದಿರುತ್ತದೆ. ನಂತರ ಈ ಮಾತ್ರೆಯನ್ನು ನುಂಗಿದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಕಾಯಿಲೆ ನಿವಾರಣೆಯಾಗುತ್ತದೆ ಎಂಬ ಭರವಸೆಯನ್ನು ಕೊಟ್ಟು ಇಬ್ಬರು ರೋಗಿಗಳಿಗೆ ಮನೆಗೆ ಕಳಿಸಿರುತ್ತಾರೆ. ಕೆಲವು ದಿನಗಳ ನಂತರ ಒರಿಜಿನಲ್ ಟ್ಯಾಬ್ಲೆಟ್ಸ್ಗಳನ್ನು ನುಂಗಿರುವ ರೋಗಿಯ ಕಾಯಿಲೆ ನಿವಾರಣೆ ಆಗಿರ್ತದೆ. ಅದೇ ರೀತಿ ಡೂಪ್ಲಿಕೇಟ್ ಟ್ಯಾಬ್ಲೆಟ್ಸ್, ಅಂದರೆ ಕೇವಲ ಸಕ್ಕರೆ ತುಂಬಿರುವ ಮಾತ್ರೆಯನ್ನು ನುಂಗಿರುವ ವ್ಯಕ್ತಿಯ ಕಾಯಿಲೆ ಕೂಡ ನಿವಾರಣೆ ಆಗಿರ್ತದೆ. ಹೌದು, ಇದೇ ಪ್ಲೇಸಿಬೋ ಎಫೆಕ್ಟ್ ಮ್ಯಾಜಿಕ್. ಹಾಗಾದ್ರೆ ಆ ಡೂಪ್ಲಿಕೇಟ್ಸ್ ಟ್ಯಾಬ್ಲೆಟ್ಸ್ ನುಂಗಿರುವಂತಹ ರೋಗಿಯ ಕಾಯಿಲೆ ಹೇಗೆ ನಿವಾರಣೆ ಆಯಿತು? ಅಂದರೆ ಇಲ್ಲಿ ಡಾಕ್ಟರ್ಸ್ಗಳು ಆ ರೋಗಿಗೆ ಡೂಪ್ಲಿಕೇಟ್ ಮಾತ್ರೆ ನೀಡಿ ಇದನ್ನು ನುಂಗಿದರೆ ಕಾಯಿಲೆ ನಿವಾರಣೆ ಆಗುತ್ತದೆ ಎಂಬ ಭರವಸೆ ನೀಡಿರ್ತಾರೆ. ಅದೇ ರೀತಿ ರೋಗಿ ಅದನ್ನು ನಿಜವಾದ ಮಾತ್ರೆ ಅಂತಾನೆ ನಂಬಿರ್ತಾರೆ. ಅದನ್ನು ನುಂಗಿದ ನಂತರ ತನ್ನ ಕಾಯಿಲೆ ನಿವಾರಣೆ ಆಗ್ತಾ ಇದೆ ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಇದರಿಂದ ರೋಗಿಯ ಮನಸ್ಸಿನಲ್ಲಿ ಕಾಯಿಲೆ ಬಗ್ಗೆ ಇದ್ದಂತಹ ಚಿಂತೆ ಮತ್ತು ಭಯ ನಿವಾರಣೆ ಆಗುತ್ತದೆ. ಅವರ ಈ ಪಾಸಿಟಿವ್ ಭಾವನೆ ಅವರ ಕಾನ್ಸಿಯಸ್ ಮೈಂಡ್ನಿಂದ ಸಬ್ ಕಾನ್ಸಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಇದರಿಂದ ಸಬ್ ಕಾನ್ಸಿಯಸ್ ಮೈಂಡ್ನಲ್ಲಿ ಕಾಯಿಲೆ ನಿವಾರಣೆ ಆಗ್ತಾ ಇದೆ ಎಂಬ ಒಂದು ಪಾಸಿಟಿವ್ ಸೆಲ್ಫ್ ಇಮೇಜ್ ಕ್ರಿಯೇಟ್ ಆಗುತ್ತೆ. ಇದರಿಂದ ಕಾಯಿಲೆ ನಿವಾರಣೆಗೆ ಅವಶ್ಯಕತೆ ಇರುವಂತಹ ಮೆಡಿಸಿನಲ್ ಪ್ರಾಪರ್ಟೀಸ್, ಹಾರ್ಮೋನ್ಸ್ ಮತ್ತು ರೋಗ ನಿರೋಧಕ ಶಕ್ತಿಗಳು ದೇಹದಲ್ಲಿ ಆಟೋಮೆಟಿಕ್ ಆಗಿ ರಿಲೀಸ್ ಆಗುತ್ತೆ. ಇದರಿಂದ ಕಾಯಿಲೆ ಕೂಡ ನಿವಾರಣೆ ಆಗಿರ್ತದೆ. ಹೌದು, ಈ ಪ್ಲೇಸಿಬೋ ಎಫೆಕ್ಟ್ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ನ ಒಂದು ಅದ್ಭುತ ಶಕ್ತಿಯಾಗಿದೆ.
ಅಂದರೆ ನಾವು ನಮ್ಮ ಕಾನ್ಸಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿನಲ್ಲಿ ಯಾವ ರೀತಿ ಯೋಚನೆ ಮಾಡ್ತೀವೋ ಅದನ್ನೇ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಕೂಡ ಫಾಲೋ ಮಾಡುತ್ತೆ. ಒಂದು ವೇಳೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಕೂಡ ಅದನ್ನೇ ಫಾಲೋ ಮಾಡುತ್ತೆ. ಅಂದರೆ ನಮ್ಮ ಯೋಚನೆಗಳೆಲ್ಲ ನೆಗೆಟಿವ್ ಆಗಿರುತ್ತೆ, ಯಾವಾಗಲೂ ಚಿಂತಾಕ್ರಾಂತರಾಗಿರ್ತೇವೆ, ಮನಸ್ಸಿನಲ್ಲಿ ಭಯ, ಖಿನ್ನತೆಗಳಿರ್ತವೆ. ಅದೇ ಒಂದು ವೇಳೆ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಕೂಡ ಪಾಸಿಟಿವ್ ಆಗಿರುತ್ತೆ. ಅಂದರೆ ಮನಸ್ಸಿನಲ್ಲೇ I am confident, ನನ್ನಲ್ಲಿ ಆ ಕೆಲಸ ನಿರ್ವಹಿಸುವ ಸಾಮರ್ಥ್ಯ ಇದೆ, ಆ ಕೆಪಾಸಿಟಿ ಇದೆ, ನನಗೆ ಆ ಸಮಸ್ಯೆಯಿಂದ ಹೊರಬರುವ ಸಾಮರ್ಥ್ಯ ಇದೆ, ಈ ರೀತಿ ಪಾಸಿಟಿವ್ ಭಾವನೆ ಮನಸ್ಸಿನಲ್ಲಿದ್ದರೆ ಅವರು ರಿಯಾಲಿಟಿಯಲ್ಲೂ ಕೂಡ ಒಬ್ಬ ಕಾನ್ಫಿಡೆಂಟ್ ವ್ಯಕ್ತಿಗಳಾಗಿರ್ತಾರೆ, ಗ್ರೇಟ್ ಪ್ರಾಬ್ಲಮ್ ಸಾಲ್ವರ್ ಆಗಿರ್ತಾರೆ. ಇಂತಹ ಪಾಸಿಟಿವಿಟಿ ನಮ್ಮ ಆರೋಗ್ಯವನ್ನು ಕೂಡ ಉತ್ತಮಗೊಳಿಸುತ್ತದೆ, ನಮ್ಮಲ್ಲಿರುವ ಚಿಂತೆ ಮತ್ತು ಭಯವನ್ನ ಕಡಿಮೆ ಮಾಡುತ್ತದೆ. ಇದಕ್ಕೆ ಉದಾಹರಣೆ ಈಗಾಗಲೇ ನಾನು ಹೇಳಿದ ಡಾಕ್ಟರ್ಗಳು ಪೇಷಂಟ್ಸ್ಗಳ ಕಾಯಿಲೆಗಳನ್ನು ಮತ್ತು ಮನೋವ್ಯಾಧಿಯನ್ನು ನಿವಾರಣೆ ಮಾಡಲು ಬಳಸುವಂತಹ ಪ್ಲೇಸಿಬೋ ಎಫೆಕ್ಟ್. ಸೊ ಆದ್ದರಿಂದ ಯಾವುದೇ ಕಾರಣಕ್ಕೂ ಅನಗತ್ಯವಾಗಿ ಚಿಂತೆ ಮಾಡಬೇಡಿ. ಫಾರ್ ಎಕ್ಸಾಂಪಲ್, ಯಾರಾದರೂ ನಿಮ್ಮ ಬಳಿ ಬಂದು 5 ಕೋಟಿ ಕೊಡ್ತೀನಿ, ನಿನ್ನ ಕೈ ಕತ್ತರಿಸಿಕೊಡು, 10 ಕೋಟಿ ಕೊಡ್ತೀನಿ, ನಿನ್ನ ಕಾಲು ಕತ್ತರಿಸಿಕೊಡು ಅಂದರೆ ನೀವು ಆ ಕೆಲಸ ಮಾಡ್ತೀರಾ? ಖಂಡಿತ ಇಲ್ಲ. ಇದರಿಂದ ನಿಮಗೆ ಗೊತ್ತಾಗುತ್ತದೆ ನೀವು ಆಲ್ರೆಡಿ ಎಷ್ಟು ಶ್ರೀಮಂತರು ಅಂತ. ಯಾಕಂದ್ರೆ ಕೋಟಿಗಿಂತಲೂ ಜಾಸ್ತಿ ಬೆಲೆ ಇರುವಂತಹ ಅಂಗಾಂಗಗಳಿಗೆ ನೀವು ಮಾಲೀಕರಾಗಿದ್ದೀರಾ. ಇಂತಹ ಆರೋಗ್ಯಯುತ ಶರೀರವನ್ನು ಯಾವುದೇ ಕಾರಣಕ್ಕೂ ಒಂದು ವಸ್ತು ಸಿಗಲಿಲ್ಲ ಅಂತ, ಯಾವುದೇ ಒಂದು ವಿಚಾರದಲ್ಲಿ ಸಕ್ಸಸ್ ಸಿಗಲಿಲ್ಲ ಅಂತ ವಿಪರೀತ ಚಿಂತೆ ಮಾಡಿ ಹಿಂಸಿಸುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಂತ ಇಲ್ಲಿ ನಾನು ಸಕ್ಸಸ್ಗಾಗಿ ಯಾವುದೇ ಪ್ರಯತ್ನ ಪಡಬೇಡಿ ಅಂತ ಹೇಳ್ತಾ ಇಲ್ಲ. ಬದಲಿಗೆ ಆ ಬೆಲೆ ಬಾಳುವ ವಸ್ತುಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಬಹಳಷ್ಟು ಒತ್ತಡ ತೆಗೆದುಕೊಂಡು ನಿಮ್ಮ ಆರೋಗ್ಯವನ್ನು ಕಡೆಗಣಿಸಬಾರದು ಅಂತ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಎಷ್ಟೇ ಹಣ ಸಂಪಾದನೆ ಮಾಡಿದ್ರು ಕೂಡ ಒಂದು ವೇಳೆ ಆರೋಗ್ಯನೇ ಸರಿ ಇಲ್ಲ ಅಂದ್ರೆ ಅದು ಇದ್ದು ಏನು ಪ್ರಯೋಜನ? ಆದ್ದರಿಂದ ನಾವು ಮೊದಲು ಯಾವುದೇ ಕಾರಣಕ್ಕೂ ನಮ್ಮ ಬಳಿ ಇಲ್ಲದೇ ಇರುವಂತಹ ವಸ್ತುಗಳ ಬಗ್ಗೆ, ವಿಚಾರಗಳ ಬಗ್ಗೆ ಜಾಸ್ತಿ ಚಿಂತೆ ಮಾಡಬಾರ್ದು. ಬದಲಿಗೆ ನಮ್ಮ ಬಳಿ ಇರುವಂತಹ ವಸ್ತುಗಳು, ವಿಷಯಗಳು, ವಿಚಾರಗಳ ಬಗ್ಗೆ ಸಂತೋಷದಿಂದಿರಬೇಕು. ಸದ್ಯಕ್ಕೆ ನಮಗೆ ತಿನ್ನಲು ಆಹಾರ ಸಿಗ್ತಾ ಇದೆ, ವಾಸಿಸಲು ಸೂರು ಇದೆ, ಆದರೆ ಕೆಲವರಿಗೆ ಅದಕ್ಕೂ ಕಷ್ಟ ಇದೆ. ಇನ್ನು ಕೆಲವರು ಪ್ರತಿನಿತ್ಯ ಸಂಘರ್ಷಮಯವಾದ ವಾತಾವರಣದಲ್ಲಿ ಬದುಕುತ್ತಿದ್ದಾರೆ. ಹೀಗೆ ನಮ್ಮಲ್ಲಿ ಇರುವ ವಸ್ತುಗಳ ಬಗ್ಗೆ, ವಿಷಯಗಳ ಬಗ್ಗೆ ಸಂತೋಷದಿಂದಿರಲು ಪ್ರಯತ್ನ ಪಡಬೇಕು. ಮೈಕಲ್ ಡಿ ಹಿ ಮಾಂಟೈನ್ ರವರು ಹೇಳ್ತಾರೆ, "My life has been full of terrible misfortunes, most of which never happened." ಅಂದರೆ ಅವರು ಹೇಳುತ್ತಾರೆ, ನನ್ನ ಜೀವನ ಬಹಳಷ್ಟು ದುರಾದೃಷ್ಟಕರವಾಗಿರುತ್ತದೆ ಎಂದು ಚಿಂತೆ ಮಾಡಿದೆ, ಆದರೆ ಕೊನೆಗೆ ನನ್ನ ಜೀವನದಲ್ಲಿ ಅದು ಸಂಭವಿಸಲೇ ಇಲ್ಲ ಅಂತ. ಹೌದು, ರಿಸರ್ಚ್ ಹೇಳುತ್ತೆ, ನಾವು ಚಿಂತೆ ಮಾಡುವ 85%ರಷ್ಟು ವಿಷಯಗಳು ನಿಜವಾಗಿಯೂ ಅದು ನಮ್ಮ ಜೀವನದಲ್ಲಿ ಸಂಭವಿಸುವುದೇ ಇಲ್ಲ. ಅದೇ ರೀತಿ ಜೀವನದಲ್ಲಿ ಸಂಭವಿಸುವ 15% ವಿಷಯಗಳ ಬಗ್ಗೆ 79% ನಾವು ಯೋಚನೆನೇ ಮಾಡೋದಿಲ್ಲ. ಅಂದರೆ ನಮ್ಮಲ್ಲಿರುವ 97%ರಷ್ಟು ನಮ್ಮಲ್ಲಿನ ಚಿಂತೆಗಳು ಬೇರೆ ಏನೂ ಅಲ್ಲ, ಅದು ನಮ್ಮಲ್ಲಿರುವ ಭಯ. ಈ ರೀತಿ 97%ರಷ್ಟು ವಿಷಯಗಳು ಚಿಂತೆ ಮಾಡಲು ಯೋಗ್ಯವಾದುದಲ್ಲ. ಇಂತಹ ಅನಾವಶ್ಯಕ ವಿಚಾರಗಳ ಬಗ್ಗೆ ವಿಪರೀತ ಚಿಂತೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಜೀವನ ಪೂರ್ತಿ ಕೊರಗುತ್ತಾ ಸಮಯವನ್ನು ವ್ಯರ್ಥ ಮಾಡುತ್ತೀರಾ. ಸಮಯ ಮೀರಿದ ನಂತರ ನಾವು ಅಂದುಕೊಂಡ ಹಾಗೆ ಯಾವುದೇ ಸಮಸ್ಯೆಗಳಾಗಿರುವುದಿಲ್ಲ. ಬದಲಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ಅನಾವಶ್ಯಕ ಚಿಂತೆಯಿಂದ ಹಾಳು ಮಾಡಿರ್ತೀರಾ. ಸೊ ಹಾಗಾಗಿ ಅಂತಹ ತಪ್ಪುಗಳನ್ನು ನೀವು ಮಾಡಬೇಡಿ.
ಈಗಲೇ ನಿಮ್ಮಲ್ಲಿರುವ ಚಿಂತೆಯಿಂದ ಹೊರಬನ್ನಿ. ಇದಕ್ಕಾಗಿ ಇನ್ನೂ ಕೆಲವು ಮಾರ್ಗಗಳಿವೆ. ಅಂದರೆ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮನ್ನು ಬ್ಯುಸಿಯನ್ನಾಗಿಟ್ಟುಕೊಳ್ಳಿ. ಯಾಕಂದ್ರೆ ಯಾವ ವ್ಯಕ್ತಿ ಎಷ್ಟೇ ಬುದ್ಧಿವಂತನಾಗಿದ್ದರೂ ಕೂಡ ಒಂದೇ ಸಮಯದಲ್ಲಿ ಎರಡು ವಿಷಯಗಳ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವು ಬ್ಯುಸಿ ಆದರೆ ನಿಮಗೆ ಚಿಂತೆ ಮಾಡೋಕೆ ಸಮಯನೇ ಇರೋದಿಲ್ಲ. ನಿಮ್ಮಲ್ಲಿರುವ ಕ್ರಿಯೇಟಿವಿಟಿ ವಿಷಯಗಳ ಬಗ್ಗೆ, ನಿಮಗೆ ಆಸಕ್ತಿ ಇರುವ ಒಳ್ಳೆಯ ವಿಷಯಗಳ ಬಗ್ಗೆ ಮಗ್ನರಾಗಿ, ಬ್ಯುಸಿಯಾಗಿ. ಇದರಿಂದ ನಿಮಗೆ ಚಿಂತೆ ಮಾಡಲು ಸಮಯನೇ ಇರೋದಿಲ್ಲ. ಸೊ ಓಕೆ ಫ್ರೆಂಡ್ಸ್, ಈಗ ನಾನು ಹೇಳಿರುವ ಈ ವಿಷಯವನ್ನ ಡೇಲ್ ಕಾರ್ನಿಗ್ರವರ How to Stop Worrying and Start Living ಎಂಬ ಪುಸ್ತಕದಿಂದ ಆಯ್ದುಕೊಂಡ ವಿಷಯವಾಗಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ CGN ಕ್ರಿಯೇಟಿವಿಟಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೀವು ನಮ್ಮ Facebook page CGN ಕ್ರಿಯೇಟಿವಿಟಿಯನ್ನು ಕೂಡ ಫಾಲೋ ಮಾಡ್ಬೋದು. ಅದರ ಲಿಂಕನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಓಕೆ ಫ್ರೆಂಡ್ಸ್, ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.